ಏನಮ್ಮ ಇಷ್ಟು ಖರ್ಚು ಮಾಡ್ಕೊಂಡು ನಿಂಗೆ ಬಾಯಿ ಮುಚ್ಕೊಂಡ್ ಕೂತ್ಕೊಳ್ಳೋ, ಒಂದ್ ಬಸ್ ಬಂದ್ರೆ ಅವರು ಉದ್ಧಾರ ಆಗ್ತಾರೆ, ನಮ್ ತೋಟಕ್ಕೆ ಬಂದವ್ರು ರಿಟರ್ನ್ ಹೋಗೋಕಾದ್ರೆ ಬಸ್ ಇರತ್ತೆ ಕಣ ಪಾಪಿ ಅಂತ ಹೇಳು.
ಹ್ಮ್. ಹ್ಮ್. ಹ್ಮ್.
ರಸ್ತೆ ಗಾಡಿ ನೆಮ್ಮದಿಯಾಗಿ ಓಡಾಡ್ತಾ ಇದೆ ಕಣ. ಹಳ್ಳ ದಿಣ್ಣಲ್ಲಿ ಓಡಾಡಿ ಓಡಾಡಿ ರೈತರ ಗತಿ ಏನಪ್ಪ ಆಗ್ಬೇಕು? You have to learn a lot.
Hmm.
You have not learn it. Try to learn. Don't dictate, don't dictate, never dictate in life. ಎಲ್ಲವೂ ಗೊತ್ತಿದ್ದವನು, ಪರಿಶುದ್ಧವಾದವನು ಒಬ್ಬನು ಇಲ್ಲ ಈ ಭೂಮಿ ಮೇಲೆ. ಬಣ್ಣ ಜಾತಿ ಅಂತ ದೇವ್ರೇ ಸಾವಿರ ತಪ್ಪು ಮಾಡಿ ಕುಂತಿದಾನಲ್ರಿ, ಪ್ರೀತಿ ಮಾಡಿ ಒಮ್ಮೆ ತಪ್ಪನ್ನೆಲ್ಲ ಸರಿ ಮಾಡೋದ್ ಒಳ್ಳೇದ್ ಕಣ್ರಿ.
ನಲ್ರಿ.
<laughs>
ಸರ್ ಅಂತ ಆ, ಈಗ ಏನು ಅಮ್ಮನ ಒಂದು ಆ, ದೇಗುಲ ಮಾಡಿದ್ದೀರಿ, ಅದನ್ನ ಹೊರತುಪಡಿಸಿ ಅಮ್ಮ ಇದ್ದಾಗ್ಲೇನೆ ತಾವು ಆಸ್- ಆಸ್ಪತ್ರೆ ಕಟ್ಟಿದಂತವ್ರು, ಓಕೆನಾ, ಪ್ರಾಣಿಗಳ ಆಸ್ಪತ್ರೆ ಕಟ್ಟಿದ್ರಿ.
ಪ್ರಾಣಿಗಳ ಹಾಸ್ಪಿಟ್ಲು. ಹ್ಮ್ ಹ್ಮ್
ಮತ್ತೆ ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ, ಆ ಒಂದು ಅಕ್ಕಪಕ್ಕದ ಊರುಗಳಿಗ ಊರ್ ಊರ್ನಲ್ಲಿ ಇರ್ತಕ್ಕಂಥ ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅಂತ ಆಸ್ಪತ್ರೆ ಮಾಡಿದ್ರಿ.
ಖಂಡಿತ ಖಂಡಿತ ಹೌದು.
ಆ, ಏನಕ್ಕೆ ಸರ್ ಅಂದ್ರೆ ಈಗ ನೋಡುಗರ ಕಣ್ಣಿಗೆ ಏನೇನೋ ಅಂದ್ಕೊಂತಾ ಇರ್ತಾರೆ, ಓಕೆನಾ, ಏ ಬಿಡಪ್ಪ ಅಷ್ಟೊಂದ್ ದುಡ್ಡು ಖರ್ಚು ಮಾಡಿ ನಾವ್ ಏನಕ್ ಮಾಡ್ಬೇಕು ಅನ್ನುವಂತ ಮನಸ್ಥಿತಿ ಇಟ್ಕೊಂಡಿರ್ತಾರೆ.
ಹ್ಮ್
ಅವನ್ನೆಲ್ಲ ಹೊರತುಪಡಿಸಿ ತಾವು ಹ್ಮ್
ಖಂಡಿತ. ಹೌದು, ಅಷ್ಟೊಂದು ದುಡ್ಡು ಖರ್ಚು ಮಾಡಿ ನಾವ್ ಏನಕ್ಕೆ ಮಾಡ್ಬೇಕು?
ಹ್ಮ್ ಹಾ
ನಾವಲ್ಲಿ ಹೋಗಿದ್ದಾಗ ಆ ಬೆಟ್ಟ ಹತ್ಬಿಟ್ಟು ಈ ಸೀತಾಫಲ ಗಿಡ ತಗೊಂಬರೋದಕ್ಕೆ ಸೀತಾಫಲ ಗಿಡ ತಗೊಂಬರೋದಕ್ಕೆ ತುಂಬಾ ಒದ್ದಾಡೋರು.
ಹಾ ಸರ್ ಹಾ ಸರ್.
ಬೆಟ್ಟ ಹತ್ತಕ್ ಆಗ್ತಾ ಇರ್ಲಿಲ್ಲ. ನನ್ನ ತಾಯಿಯವ್ರು ನೋಡಿ ಫಸ್ಟ್ ಬಸ್ ಹಾಕ್ಸ್ಬೇಕು ಅಲ್ಲಿ ಅಂತ ಬಿ ಎಂ ಟಿ ಸಿ ಹತ್ರ ಹೋಗಿ ಮಾತಾಡಿ ಕಮಿಷನರ್ ಹತ್ರ ಹೇಳಿದ್ದಕ್ಕೆ ಬಸ್ ಆಯ್ತು ಅಲ್ಲಿ.
ಹ್ಮ್ ಹೌದು.
ಆಮೇಲೆ ರಸ್ತೆಗಳು ಸರಿ ಇರ್ಲಿಲ್ಲ ಓಡಾಡಕ್ಕೆ.
ಹ್ಮ್ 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 ಹ್ಮ್
ರಸ್ತೆಗಳನ್ನ ಏಕ ಸರಿ ಮಾಡಿಸಿದ್ರು.
ಹೌದು
ಹೌದು, ನಾವೇ ಖರ್ಚು ಮಾಡ್ಕೊಂಡು ಓಡಾಡಿದ್ವಿ. ಯಾಕೆ ಓಡಾಡಿದ್ವಿ ಆವತ್ತು?
ಹ್ಮ್ ಹ್ಮ್ ಹ್ಮ್
ನನಗೆ ಅದು ಗೊತ್ತಿಲ್ಲ. ನಾನೇ ಇದೇ ಮಾತು ಕೇಳಿದ್ದೀನಿ ನಮ್ಮನ್ನ, ಏನಮ್ಮ ಇಷ್ಟು ಖರ್ಚು ಮಾಡ್ಕೊಂಡು ನಿಂಗೆ ಬಾಯಿ ಮುಚ್ಕೊಂಡ್ ಕೂತ್ಕೊಳ್ಳೋ, ಒಂದ್ ಬಸ್ ಬಂದ್ರೆ ಅವರು ಉದ್ಧಾರ ಆಗ್ತಾರೆ, ನಮ್ ತೋಟಕ್ಕೆ ಬಂದವ್ರು ರಿಟರ್ನ್ ಹೋಗೋಕಾದ್ರೆ ಬಸ್ ಇರತ್ತೆ ಕಣ ಪಾಪಿ ಅಂತ ಹೇಳೋರು.
ಹ್ಮ್ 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 ಹ್ಮ್
ಆಗ್ತಾರ ನಾವು ಉಪಯೋಗ್ಸಕ್ ಆಗಲ್ವೇನಪ್ಪ ಬಸ್ನ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಹಂಗೆ ರಸ್ತೆ ಗಾಡಿ ನೆಮ್ಮದಿಯಾಗಿ ಓಡಾಡ್ತಾ ಇದೆ ಕಣೋ.
ಹ್ಮ್
ಹಳ್ಳ ದಿಣ್ಣಲ್ಲಿ ಓಡಾಡಿ ಓಡಾಡಿ ರೈತರ ಗತಿ ಏನಪ್ಪ ಆಗ್ಬೇಕು?
ಹ್ಮ್
ಪಂಚರ್ ಆಗಿ ಎಷ್ಟ್ ಸರಿ ಚಕ್ರ ಬದಲಾಯಿಸ್ಕೊಳಕ್ಕೆ ಎಂಟು ಒಂಬತ್ತು ಕಿಲೋಮೀಟರ್ ಹೋಗ್ಬೇಕು, ಅಲ್ಲೇ ನಿಮ್ ಪಂಚರ್ ಅಂಗಡಿ ಸಿಗೋದು.
ಹ್ಮ್ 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 ಹ್ಮ್
ಆ ಕಾಲಕ್ಕೆ ಅಲ್ಲೂ ಇರ್ಲಿಲ್ಲ ಪಂಚರ್ ಅಂಗಡಿ, ನೆಲಮಂಗ್ಲಕ್ಕೆ ಬರ್ಬೇಕಾಗಿತ್ತು. ಹಾ ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ಆಗೋದು.
ಹ್ಮ್
ಸೊ ಎಲ್ಲಾನು ನಾವು ಸರಿ ಮಾಡಿ ಇವತ್ತ ಆ ಹಳ್ಳಿನಲ್ಲಿ
ಹ್ಮ್
ಒಂದು ಎಕರೆ ಹೆಚ್ಚು ಕಡಿಮೆ ಒಂದು ಕೋಟಿ ಎನ್ನುವಂತ ಮಟ್ಟಕ್ಕೆ ಬಂದ್ಬಿಡ್ತು.
ಹೌದು, ಈಗ ಆ ಥರ ಇದೆ.
ಬೆಳೆದೋಯ್ತಾ?
ಹೌದೌದು ಸರ್, ಹೌದು.
ಈಗ ಯಾಕಪ್ಪ ಖರ್ಚು ಮಾಡ್ಬೇಕಾಗಿತ್ತು? ನಮ್ದು ಭೂಮಿ ಎಲ್ಲ ಇದೆ, ನಮ್ದು ಒಂದ್ ಕೋಟಿ ಆಯ್ತಪ್ಪ, ಏನಕ್ಕೆ ಖರ್ಚು ಮಾಡ್ಬೇಕು?
ಹ್ಮ್ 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 ಹ್ಮ್
ಗೊತ್ತಾಗ್ತಾ ಇದೆಯಾ? ಕಾಮನ್ ಸೆನ್ಸ್ ಇದೆಯಾ?
ಹ್ಮ್ ಹ್ಮ್
ಈ ಸ್ಟೇಟ್ ಅಲ್ಲಿ ಕಾಮನ್ ಸೆನ್ಸ್ ಗೋಸ್ಕರ ಸುತ್ತಬೇಡ. You go to Kerala, you go to Maharashtra, you go to Tamil Nadu, you go to Andhra Pradesh, you go to Telangana.
hmm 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 Telangana.
ಎಲ್ಲ ಕಡೆಯಲ್ಲಿ ಹೋಗಿ ನೋಡ್ರಿ, ದಯವಿಟ್ಟು ನೋಡ್ರಿ ಅವ್ರು ಏನ್ ಮಾಡಿದ್ದಾರೆ ಅಂತ ನೋಡ್ರಿ, ನಾವಿಲ್ಲಿ ಏನ್ ಕೊರತೆ ಇದೆ ಅಂತ ನೋಡ್ರಿ.
ಹ್ಮ್ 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 ಎಸ್
ನೀವ್ ಇಲ್ಲೇ ಕೂತ್ಕೊಂಡ್ಬಿಟ್ರೆ ಅವ್ರು ಯಾರು ನಮ್ಮ ಮುಂದೆ, ಇವ್ರು ಯಾರು ನಮ್ಮ ಮುಂದೆ ಅಂತ ನೀವು ನೋಡ್ರಿ. ಆ
ಹೌದು ಸರ್.
ಅದಂಗೆ ನೀವ್ ಹಂಗಂತೀರಾ? ಮೋಸ್ಟ್ ಸ್ಟೈಲಿಶ್ ಸ್ಟಾರ್ ಆಫ್ ದಕ್ಷಿಣ ಭಾರತ Allu Arjun.
ಹ್ಮ್ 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 Hmm
Why did we did not have style?
Hmm.
What happen to the talent? What happen to the talent? Where is it gone?
Hmm.
ಬೇಜಾರ್ ಮಾಡ್ಕೊಂಬಿಡ್ರಿ.
ಹೌದು ಸರ್, ಇಲ್ಲ ಇಲ್ಲ ಇಲ್ಲ.
Cool, cool, understand, cool, that's all.
hmm Hmm hmm
You have to learn a lot.
Hmm.
You have not learned it. Try to learn.
ಅಲ್ಲ, ಕಲಿಬೇಕು, ಕಲಿಕೆಯಲ್ಲೇ ಇರ್ತಕ್ಕಂಥ.
Yes, learn. Don't dictate, don't dictate, never dictate in life.
ಹ್ಮ್
ಹೀಗೆ ಹಾಗೆ ಅಂತ ಹೇಳ್ಬಿಟ್ಟು ನಾ ಹೀಗೆ ಹಾಗೆ ಅಂತ ಹೇಳ್ತಾ ಇಲ್ಲ.
ಹ್ಮ್
ಯಾಕೆ ಇದು ಇಲ್ಲ ಆಗ್ಲಿಲ್ಲ?
ಹ್ಮ್ ಹ್ಮ್ ಹ್ಮ್
Most stylish star of South India Allu Arjun ಆದ್ರು, ಯಾಕೆ ನಾವುಗಳಾಗಕ್ಕಾಗ್ಲಿಲ್ಲ?
hmm ಹ್ಮ್ ಹ್ಮ್ ಹೌದು ಹೌದು.
ನಾನು ಸರಿ ಹೇಳ್ತಾ ಇದ್ದೀನಿ, ನಾನು ಸರಿ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನು ತಲೆ ಬಗ್ಗಿಸ್ತೀನಿ, I am sorry sir ಅಂತಂತ ಹೇಳ್ತೀನಿ.
ಹ್ಮ್
ನಾನು ಮಾಡ್ಬೇಕಾಗಿತ್ತು. ಒಂದೇ ಒಂದು ನೆಪ ನಂದು ಏನಾಯ್ತು ನನ್ನ ಜೀವನದಲ್ಲಿ, ನಮ್ಮ ತಾಯಿಯವ್ರನ್ನ ನಾನು ನೋಡ್ಕೋಬೇಕಾದ ಪರಿಸ್ಥಿತಿ ಒಂದ್ ಸೈಡು, ಎರಡನೇದು ನಮ್ಗೆ ಅಂತ ಹಣನೂ ಇದಿಲ್ಲ ಬ್ಯಾಕ್ ಮಾಡ್ಕೊಂಡು ತಳ್ಕೊಂಡು ಹೋಗಕ್ಕೆ ಕಷ್ಟ ಆಯ್ತು.
ಹ್ಮ್ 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 ಆಗಿದ್ದಿದ್ ಸಿಚುವೇಶನ್.
ಹಾಗಾಗಿ ಅದು ನಾವು first rehearsal, practice, practice makes man perfect.
ಹ್ಮ್ hmm
ನೀ ಪ್ರಾಕ್ಟೀಸ್ ಮಾಡಿದಿರ ನಾನೆಲ್ಲ ಪರ್ಫೆಕ್ಟ್, ಎಲ್ಲ ಪರ್ಫೆಕ್ಟ್. ಏನ್ ಪರ್ಫೆಕ್ಟು, ಏನ್ ಪರ್ಫೆಕ್ಟ್?
ಹ್ಮ್ ಹ್ಮ್
ನೀ ಯಾರು ಬೇರೆಯವ್ರು ಹೇಳ್ಬೇಕಾಗಿಲ್ಲ, ನಿನ್ ಮನ್ಸಾಕ್ಷಿ ಇಲ್ಲೇ ಇದೆ.
ಎಸ್.
ನೂರಾರು ಜನ ನಿನ್ನನ್ನು ಹೊಗಳಿದ್ರು ಕೂಡ ನನ್ನಲ್ಲಿರೋ ಅಳುಕೆ ಏನಿದೆ ಅಂತ ಇಲ್ಲೇ ನನಗೆ ಗೊತ್ತಾಗಿದೆ.
ಹೌದು ಹೌದು.
ನಾನು ಸರಿ ಮಾಡ್ಕೋಬೇಕು, ಎಲ್ಲರೂ ಸರಿ ಮಾಡ್ಕೋಬೇಕು.
ಹ್ಮ್ ಎಲ್ಲಿ
ಎಲ್ಲವೂ ಗೊತ್ತಿದ್ದವನು, ಪರಿಶುದ್ಧವಾದವನು ಒಬ್ಬನು ಇಲ್ಲ ಈ ಭೂಮಿ ಮೇಲೆ. ಭಗವಂತನೇ ಎಷ್ಟೋ ತಪ್ಪು ಮಾಡಿ ಕೂತ್ಬಿಟ್ಟು ತಲೆ ಕೆರಿತಾ ಇದ್ದಾನೆ.
<laughs> ಖಂಡಿತವಾಗಿ.
ಹೌದು, ಬಣ್ಣ ಜಾತಿ ಅಂತ ದೇವ್ರೇ ಸಾವಿರ ತಪ್ಪು ಮಾಡಿ ಕುಂತಿದಾನಲ್ರಿ, ಪ್ರೀತಿ ಮಾಡಿ ಒಮ್ಮೆ ತಪ್ಪನ್ನೆಲ್ಲ ಸರಿ ಮಾಡೋದ್ ಒಳ್ಳೇದ್ ಕಣ್ರಿ.
ಅಂತಂದನಲ್ರಿ. ಹಾ.
ನೀವೇ ಆದ್ರೆ ನೀವೇ ಮಾಡಿದ್ರೆ ಮದುವೆಯಂತೆ, ನಾವೇ ಆದ್ರೆ ಪ್ರೀತಿಯಂತೆ <laughs> ಅಲ್ವಾ?
ಮದುವೆ ಅಂತೆ, ಮದುವೆ ನಾವೇ ಆದ್ರೆ. ವಾವ್. ಎಸ್.
ಹಾಗಾಗಿ
ಹ್ಮ್.
ಎಲ್ಲ ಜೀವನ, ಜೀವನ ಮನುಷ್ಯ ಅರ್ಥ ಮಾಡ್ಕೋಬೇಕು.
ಹೌದು. ಎಸ್.
ಹಾಗೇನು ಹೇಳ್ತಾರೆ, ಮಾತಾಡ್ಲೇಬಾರ್ದು ಕೇಳಲೇಬಾರ್ದು ಅಂದ್ರೆ ಅದಂಗ್ರಿ ಅಂತ ಕೇಳ್ತಾರೆ.
ಹ್ಮ್ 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 ಮಾತಾಡಿ.
ಮಾತಾಡ್ರಿ, ಹೇಳ್ರಿ, ತಪ್ಪೇನಿದೆ?
ಹ್ಮ್
ನಾವು ಕೇಳ್ತೀವಿ, ಏನ್ ಮಾಡ್ಬೇಕು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಮ್ ಕರ್ತವ್ಯನ.
ಹ್ಮ್
ನಾವೇನ್ ಬೇಡ ಅಂತಂತ ಹೇಳಿಲ್ವೇ?
ಹ್ಮ್ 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 ಹೌದು.
ಹ ಇದನ್ನೆಲ್ಲ ಯಾಕೆ ಮಾಡ್ಬೇಕು ಅಂತ ಇವಾಗ ಕೇಳಿದಾಗ ಯಾಕೆ ಮಾಡ್ಬೇಕು ಅನ್ನೋದು ಇವತ್ತು ಅವ್ರ ಜೊತೆ ನಾವು ಬದುಕಿದೀವಿ, ನಾವು ವ್ಯಾಲ್ಯೂಬಲ್ ಪೀಪಲ್ ಆಗಿದೀವಿ.
ಬದುಕಿದೆ.
ಜಮೀನ್ ನಮ್ದು ಸ್ವಲ್ಪ ಕಮ್ಮಿ ಇರ್ಬೋದು, ಬಟ್ ಆ ಕಮ್ಮಿಗೆ ತಕ್ಕಾಗ ಡಬಲ್ ವ್ಯಾಲ್ಯೂ ಬಂದ್ಬಿಡ್ತಲ್ಲ ಅದೇ ಭೂಮಿಗೆ, ಸಾಕು.
ಹ್ಮ್ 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 ಹ್ಮ್
ಸೊ ನಾವು ಕೊಟ್ಟಿದ್ರಿಂದ ನನ್ಗೆ ಅದು ವಾಪಸ್ ಬಂತು.
ಹೌದು.
ಇದನ್ನೇ ನನ್ನ ತಾಯಿಯವ್ರು ಹೇಳ್ಕೊಟ್ಟಿದ್ದು, ಕೊಟ್ಟುತಾ ಕಿಟ್ಟೇನೆಂದನ ಬೇಡ, ಕೊಟ್ಟಿದ್ದು ಕಟ್ಟಿಟ್ಟ ಬುತ್ತಿ ಕಾಣ ಸರ್ವಜ್ಞ.
ಎಸ್. ಹ್ಮ್. ವಾವ್.
ಕೊಟ್ಟಿದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ.
ಹ್ಮ್. ಪರರಿಗೆ ಪರರಿಗೆ.
ಇದೇ ತಾನೇ ಸತ್ಯ.
ಖಂಡಿತವಾಗಿ.
ಅಷ್ಟೇ ಅಪ್ಪಾಜಿ.
ಅದನ್ನ ಕೆಲವರು ಅರ್ಗಿಸ್ಕೊಳ್ಳಾರ್ದೇನೆ ನಾನ್ ಹಂಗೆ ನಾನ್ ಹಿಂಗೆ ಅಂತ ಓಡಾಡ್ತಾರೆ.
ಅದರ ತಪ್ಪು. ನಾವು ಕೈಯಿಂದ ಹಾಕಿ ಕೊಟ್ಟು ಮಾಡಿ ಅದನ್ನ ಮೇಂಟೈನ್ ಮಾಡ್ಬೇಕು.
ಹ್ಮ್
ನಾ ಹಾಸ್ಪಿಟಲ್ ನ ಮೇಂಟೈನ್ ಮಾಡಿದ್ದೀನಿ, ಪ್ರಾಣಿಗಳ ಹಾಸ್ಪಿಟಲ್ ಮೇಂಟೈನ್ ಮಾಡಿದ್ದೀನಿ. ಇನ್ನು ಹದಿನೈದು ದಿವಸದಲ್ಲಿ ತಮಿಳ್ನಾಡಿನಲ್ಲಿ ಹಾಸ್ಪಿಟಲ್ ಕೊಡ್ತಾ ಇದ್ದೀನಿ ನಾನು.
ಹ್ಮ್
ಇದಕ್ ನೆಕ್ಸ್ಟ್ ಇದಕ್ ನೆಕ್ಸ್ಟ್ ಒಂದು ಸಮುದಾಯ ಭವನ, ಕಲ್ಯಾಣ ಮಂಟಪ ಮಾಡ್ತೀವಿ.
ಹ್ಮ್
ಯಾರೋ ಬಡವರಿಗೋಸ್ಕರ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಅಲ್ಲಿ ಅದು ಶ್ರೀಮಂತಿಗೆ ಕಲ್ಯಾಣ ಮಂಟಪ ಆಗೋಯ್ತು.
ಹೌದು.
ಲೀಲಾವತಿಯವರು ಬಡವರಿಗೋಸ್ಕರ ಮಾಡ್ತಾರೆ, ಅದು ನಡೀತದೆ.
ಹ್ಮ್.
ಒಂದು higher secondary school plus one plus two ಅದಾಗ್ಬೇಕು.
hmm.
ಎದುರಲ್ಲಿ hundred meters, two hundred meters, four hundred meters tracks, hurdles, ಆಯ್ತಾ, ಹಾಫ್ ಸ್ಟೆಪ್ ಅಂಡ್ ಜಂಪು, ಹಾ high jump, long jump, small discus throw, ಹಾ ಶಾಟ್ ಪುಟ್.
ಹ್ಮ್ ಹ್ಮ್ okay hmm hmm ಹ್ಮ್ Wow, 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 wow.
ಏನಪ್ಪಾಜಿ, ಒಂದೇ ಒಂದು ಫೀಲ್ಡ್, ಒಂದು ಗೋಲ್ ಪೋಸ್ಟ್ ಇರ್ಬೇಕು, ಅದು ಫುಟ್ಬಾಲ್ ಗೋಲ್ ಪೋಸ್ಟ್ ಇರ್ಬೇಕು.
ಹ್ಮ್ ಹ್ಮ್
ಅದನ್ನೇ ಹಾಕಿ ಗೋಲ್ ಪೋಸ್ಟ್ ಮಾಡ್ಬಿಟ್ಟು ಚೇಂಜ್ ಮಾಡ್ಬಿಟ್ಟು ಇದನ್ನ ರಿಮೂವ್ ಮಾಡ್ಬಿಟ್ಟು ಹಾಕಿ ಆಡ್ಬೇಕು.
ಹ್ಮ್
ಏನ್ ಮೊದಲ ತರ ಜಾಗ ಸಿಗಲ್ಲ ನಿಮ್ಗೆ.
ಖಂಡಿತವಾಗಿ.
ಏನಿದೆಯೋ ಅದರಲ್ಲಿ ಜೀವನ ಮಾಡ್ಬೇಕು.
ಜೀವನ ಮಾಡಬೇಕು.
ಕಾನ್ಸೆಪ್ಟ್ ನಾವು ಕ್ಲಿಯರ್ ಕರೆಕ್ಟ್ ಕರೆಕ್ಟ್ ಮಾಡ್ಕೋಬೇಕು.
ಹೌದು.
ಹೌದು. ಇದಕ್ಕೂ ಡಿ ಲೈನ್, ಹಾಕಿಗೂ ಫುಟ್ಬಾಲ್ಗೂ ಡಿ ಲೈನ್.
ಡಿ ಲೈನ್.
ಅಲ್ಲಿಗೆ ಒಂದು ಹಾಫ್ ಲೈನ್ ಬರ್ತದೆ, ಇಲ್ಲಿಗೆ ಒಂದು ಹಾಫ್ ಲೈನ್ ಬರ್ತದೆ. ಏನ್ ನಾವೆಲ್ಲ ಆಡಿಲ್ವಾ?
<laughs> ನೋಡಿಲ್ದೇ ಇರುವಂತದ್ದಲ್ಲ.
ಎಸ್ಕೇಪ್ ಟು ವಿಕ್ಟ್ರಿ ಅನ್ನುವಂತ ಸಿನಿಮಾ ನೋಡ್ರಿ, ಕಿಂಗ್ ಪೀಲೆ ಆಡ್ತಾನೆ ಫುಟ್ಬಾಲ್.
ಹ್ಮ್ ಹ್ಮ್
ಅದು ನಾನು ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ಎಲ್ಲಾರು ಮಾಡ್ಬಿಟ್ಟಿದ್ದೆ ನಾವು ತಲೆ ಕೆರ್ಕೊಂಡು ಯೋಚನೆ ಮಾಡ್ತೀವಿ.
ಹ್ಮ್ ಹ್ಮ್
ನಾವು ಅದಕ್ಕೆ ಈ ಜನರೇಷನ್ಗೆ ಒಂದು ಪ್ಲಾಟ್ಫಾರ್ಮ್, ಒಂದು ಇನ್ಫ್ರಾಸ್ಟ್ರಕ್ಚರ್.
ಹ್ಮ್. Wow.
ಹಳ್ಳಿಲಿರ್ತಕ್ಕಂಥ ಯುವಕರು ಸುಮ್ನೆ ಕೂತ್ಕೋಬಾರ್ದು, ಅವರಲ್ಲಿನೂ ಒಂದು ಉತ್ಸಾಹ ಪೂರ್ವಕವಾದ ಭಾವನೆಗೆ ನಮ್ದು ಪ್ರೋತ್ಸಾಹ ಇರ್ಬೇಕು.
ಪ್ರೋತ್ಸಾಹ ಇರಬೇಕು.
ಹಾ. ಆಗತ್ತೆ. ಇವತ್ ಮಾತಾಡ್ತಾ ಇದ್ದಾನೆ vinod raj, ಇಲ್ಲಿಂದ ಎರಡು ಮೂರು ವರ್ಷಕ್ಕೆ ಅಷ್ಟ್ ಕೆಲಸ ಮಾಡಿದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ತಮಿಳ್ನಾಡುವರೆಗೂ ಈಗ ಹಾಸ್ಪಿಟಲ್ ಓಪನ್ ಆಗುತ್ತೆ, ವಿತ್ ಎಕ್ವಿಪ್ಮೆಂಟ್ಸ್ ಎಲ್ಲ ಕೊಡ್ತಾ ಇದ್ದೀನಿ.
ಎಸ್
ಅದೇ ರೀತಿ ಇದಿಷ್ಟನ್ನೂ ಮಾಡಿ ಮುಗಿಸುವಾಗ ನಿಮ್ಗಳನ್ನ ಇಟ್ಕೊಂಡೆ ಯಾಕೆ ಮಾಡ್ತಾ ಇದ್ದೀರಾ? ಏನ್ ದುಡ್ಡು ಜಾಸ್ತಿ ಆಗಿದ್ಯಾ? ದುಡ್ಡು ಜಾಸ್ತಿನಲ್ಲಿ ಮಾಡ್ತಾ ಇಲ್ಲ ರೀ, ತಲೆ ರೀ, ಇದು ಉಪಯೋಗಿಸ್ಬೇಕ್ರಿ.
ಹ್ಮ್
ಡಾಕ್ಟರ್ ಎಂ ಲೀಲಾವತಿ ಅವ್ರ ತಲೆ, vinod raj ತಲೆಯಲ್ಲಿ ಏನೂ ಇರ್ಲಿಲ್ಲ. ತಲೆ ಮೇಲೆ ಹೊಡೆದು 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 ಮಾಡೋ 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 ಮಾಡೋ, ದುಡ್ಡು ವೇಸ್ಟ್ ಮಾಡ್ಬೇಡಪ್ಪ ಅಂತಂತ ಹೇಳೋರು.
ಹ್ಮ್ ಸರ್, ಅದ್ರ ಬಗ್ಗೆನೇ ಕೇಳೋಣ ಅಂತ ಅಂದ್ಕೊಂಡೆ ನಾನು. ಆ- ಈ ಆಶ್ ಏನು ಆಸ್ಪತ್ರೆಗಳನ್ನ ಏನ್ ಕಟ್ಟಿದ್ದೀರಿ, ಆ ಆಸ್ಪತ್ರೆಗಳಲ್ಲಿ ಉಳ್ ಅಂದ್ರೆ ಬರ್ತಕ್ಕಂಥ ಡಾಕ್ಟರ್ಸ್ ಗಳಿಗೆ ತಾವೇ ಪರ್ಸನಲಿ ಅಂದ್ರೆ ಕೇರ್ ಮಾಡ್ತಾ ಇರ್ತಕ್ಕಂಥದ್ದು, ಅಂದ್ರೆ ಅವರ ಅಲ್ಲ ಮಾಡಿದ್ದೀರಿ, ಅದನ್ನೆಲ್ಲ ನಾನು ನೋಡ್ದೆ ಕೂಡ.
ಮಾಡ್ತೀವಿ.
ಮತ್ತೆ ಅಲ್ಲಿ ಹಾಸ್ಪಿಟಲ್ಸ್ ಗಳಿಗೆ ತಾವೇನೆ ಸೆಕ್ಯೂರಿಟೀಸ್ ನ ಅರೇಂಜ್ ಮಾಡಿರ್ತಕ್ಕಂಥದ್ದು, ಅವರ ಒಂದು ತಿಂಗಳು ಖರ್ಚಾಗ್ಬೋದು, ಇನ್ನೊಂದು ಎಲ್ಲ ತಾವೇ ಭರಿಸ್ತಾ ಇದ್ದೀರಿ.
ಸಂಬಳ, ರೇಷನ್ ನೀವ್ ಅರ್ಥ ಮಾಡ್ಕೊಳ್ಳಿ.
ಹೌದು.
ಯಾಕಂದ್ರೆ ಮಾತಾಡ್ ತುಂಬಾ ಸುಲಭ, ನಡ್ಕೊಬೇಕು.
ಹೌದು. ಹೌದು
ನಾನು ಎಷ್ಟ್ ನಡ್ಕೋತೀನಿ ಅಂದ್ರೆ ಅಪ್ಪಾಜಿ, ನಾನು ಮೈ ಮೇಲೆ ಬಟ್ಟೆ ಹಾಕೊಳ್ಳಕ್ಕೆ ನನ್ಗೆ ಇದೇ ಬೇಕು ಅಂತ ಆಸೆ ಹೊರಟೋಗ್ಬಿಡ್ತು ತಲೆನಲ್ಲಿ.
ಹ್ಮ್
ನಾನು ನಾಣ್ಯಸ್ಥನಾಗಿ ಕರೆಕ್ಟ್ ಆಗಿ ನಡ್ಕೋಬೇಕು, ಏನ್ ನಾವು ಮಾಡಿದ್ರೆ ನಡ್ಸ್ಬೇಕು.
ಹ್ಮ್.
ಸರ್ಕಾರ ಏನ್ ಮಾಡ್ತು ಅಂತ ಎಂದೂ ನಾನು ಕೇಳಲ್ಲ.
ಹ್ಮ್
ಸರ್ಕಾರನು ಒಂದ್ ಇಲ್ಲ ಅಂದಿದ್ರೆ ಏನ್ ಮಾಡ್ತಾ ಇದ್ವಿ ನಾವು ಅಂತ ಕೇಳ್ತೀನಿ ನಿಮ್ಗೆ.
ಹ್ಮ್ ಹ್ಮ್.
ಏ ಬೇಡ ಬೇಡ ಬೇಡ, ಏ ಇವ್ರು ಸರಿ ಇಲ್ಲ, ಮುಖ್ಯಮಂತ್ರಿಗಳು ಸರಿ ಇಲ್ಲ, ಉಪಮುಖ್ಯಮಂತ್ರಿಗಳು ಸರಿ ಇಲ್ಲ.
ಹ್ಮ್.
ಈಗ ಸರಿ ಇಲ್ಲ ಅಂದ ತಕ್ಷಣ ಬೇರೆಯವ್ರನ್ನ ಹಾಕಿ, ಸರಿ ಹೋದ ತಕ್ಷಣ ಇನ್ನೊಂದು ಎಲೆಕ್ಷನ್ ಮಾಡಿ, ಇದೆಲ್ಲ ಏನು?
ಹ್ಮ್ ಹೌದು, ಇರೋರನ್ನ ಯೂಸ್ ಮಾಡ್ಕೊಂಡು
ಏನು ಇರೋರನ್ನ ನೀವು ಫಾಲೋ ಮಾಡ್ರಿ, ಅಲ್ಲಿ ಹೋಗಿ ದುರಹಂಕಾರ ಮಾಡ್ಬೇಡಿ. ಅವ್ರು ಕಷ್ಟಪಟ್ಟು ನಿಮ್ಮಿಂದಲೇನೆ ಗೆದ್ದಲ್ಲಿ ಬಂದು ಕೂತಿರೋದು.
ಹೌದು.
ಒಂದು ದಯ, ದಾಕ್ಷಿಣ್ಯ, ಕನಿಕರ, ಗೌರವ, ದೈನ್ಯತೆ ಇರ್ಬೇಕು.
ಹ್ಮ್ ಹೌದು.
ಇವತ್ತು ನಾನು ಉಪಮುಖ್ಯಮಂತ್ರಿಗಳ ಹತ್ರ ಹೋದ್ರೆ ನಮಸ್ಕಾರ ಸ್ವಾಮಿ, ಏನಾದ್ರೂ ಮಾಡಿ ಸ್ವಾಮಿ ಅಂತ ಕೈ ಮುಗಿತೀವ್ರಿ, ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನನಗೋಸ್ಕರ ಅಲ್ಲ, ನಮ್ ಊರ್ ಚೆನ್ನಾಗಿರ್ಬೇಕು,
ಚೆನ್ನಾಗಿರ್ಬೇಕು, ನಮ್ಮೂರ್ ಚೆನ್ನಾಗಿರ್ಬೇಕು.
ಏನ್ರಿ ಸ್ವಾಭಿಮಾನ ಸ್ವಾರ್ಥ ನಿಮ್ಗಳಿಗೆ? ಏಯ್ ಮಾಡ್ಬೇಕು, ಮಾಡ್ಸಿಸ್ರಿ ಮಾಡ್ಸಿಸ್ರಿ, ಹೋಗ್ರಿ, ಸಂವಿಧಾನ ಗೊತ್ತಲ್ಲ, ಹೋಗ್ರಿ, ಎಲ್ಲಾರನ್ನು ಎಳೆದ್ಬಿಟ್ಟು ನೀವು ಕೆಲಸ ಮಾಡಿಸ್ಕೊಳ್ರಿ ತಕ್ಷಣ.
ಹ್ಮ್ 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 ಹ್ಮ್
ಸಮಾಧಾನದಿಂದ ಆಗುವಂಥದ್ದು ದಾನದಿಂದ ಆಗಲ್ಲ.
ಹೌದು ಹೌದು.
ದಾನವನಾಗಿ ಏನು ಮಾಡಕ್ಕಾಗಲ್ಲ.
ಹ್ಮ್ ಮಾಡೋಕ್ಕಾಗಲ್ಲ.
ಮಾನವನಾಗಪ್ಪ, ಮಾನವನಾಗು, ಮಾನವರಾಗಿ ಬದುಕ್ರಿ.
ಹ್ಮ್ ಹ್ಮ್ ಹ್ಮ್.
ಯಾವತ್ತೂ ಫೇಲ್ಯೂರ್ ಆಗಲ್ಲ, ನಾವು ಸಕ್ಸಸ್ಫುಲ್ ಆಗೇ ಇರ್ತೀವಿ, ನಮ್ಮ ಕೈ ಮೇಲ್ಕೈ ಆಗೇ ಇರುತ್ತೆ.